ಡಿಸೆಂಬರ್ ಒಂದನೇ ತಾರೀಕು ಏನು ನೇಮಕಾತಿಗೋಸ್ಕರ ಒಂದು ಬೃಹತ್ ಆಂದೋಲನ ಪಾದಯಾತ್ರೆ ಏನು ನಮ್ಮ ಯುವಕರೆಲ್ಲ ಮಾಡ್ತಾಯಿದ್ದಾರೆ. ಅದು ರೈತರು ಮತ್ತು ನಮ್ಮ ನೇಮಕಾತಿಗೋಸ್ಕರ ಇವತ್ತೇನು ಯುವಕರು ತಮ್ಮ ಹಕ್ಕನ್ನು ಮಂಡನೆ ಮಾಡುವಂಥ ಹೋರಾಟದ ಕಾರ್ಯಕ್ರಮ ಏನೈತಿ ಅದು ಬೇರೆ ಅಲ್ಲ. ಇವತ್ತು ನಾವು ನಮ್ಮ ಮಕ್ಕಳು ಇಲ್ಲ ಸರ್ಕಾರಿ ನೌಕರಿಗೆ ನೇಮಕಾತಿ ಆಗಲಿ ಅಂತ ಹೇಳಿ ಇನ್ನೊಂದು ಐದು ಆರಾರು ವರ್ಷದಿಂದ ಇವತ್ತು ಧಾರವಾಡದಲ್ಲಿ, ಬಿಜಾಪುರದಲ್ಲಿ, ರಾಜ್ಯದ ವಿವಿಧ ಏನು ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡ್ಕೊಂಡು ಅವರು ಇಂದು ನಾಳೆಯೋ ಮುಂದಿನ ವರ್ಷ ನೇಮಕಾತಿ ಮಾಡ್ತಾರೆ, ಪರೀಕ್ಷೆ ನಡೆಸ್ತಾರೆ ಅಂತೇಳಿ ಜಾತಕ ಪಕ್ಷಿಗತಿ ಕಾಯ್ಕೋತ ಕುಂತಿದ್ದಾರೆ. ಸರ್ಕಾರದ ಜವಾಬ್ದಾರಿ ಏನು ಮತ್ತು ಅವ್ರ ಹಕ್ಕದು. ಈ ಒಬ್ಬ ವಿದ್ಯಾವಂತ ಪದವೀಧರ ಇವತ್ತು ನಾನು ಸರ್ಕಾರಿ ನೌಕರಿ ಮಾಡಬೇಕು ಅಂತೇಳಿ ಇಷ್ಟೆಲ್ಲ ಕಷ್ಟಪಟ್ಟು ಅದಕ್ಕೆಲ್ಲ ವ್ಯಯ ಮಾಡಿ ತನ್ನ ಎಲ್ಲ ಪ್ರಯತ್ನಗಳನ್ನೆಲ್ಲ ಇದನ್ನು ಇಟ್ಟು ಪ್ರಯತ್ನ ಮಾಡಿ ಇವತ್ತಿಗೆ ಸರ್ಕಾರ ಬರೀ ಸಬೂಬು ಹೇಳ್ತಾ ಯಾವುದೋ ಒಳ ಮೀಸಲಾತಿ ನೂರ ಎಂಟು ಇರ್ಬೋದು, ಅದರ ಸಂವಿಧಾನಬದ್ಧವಾದಂಥ ಹಕ್ಕದವನು. ಒಬ್ಬ ಪದವೀಧರಿಗೆ ನಿಮ್ಗೆ ನೌಕರಿ ಕೊಡೋಕ್ಕಾಗಂಗಿಲ್ಲ, ನೇಮಕಾತಿ ಮಾಡ್ಕೊಳಕ್ಕಾಗಂಗಿಲ್ಲ ಅಂತೇಳಿ ತಿಳಿ ಅಂದ್ರೆ ಇದೊಂದು ಈ ಜನರಿಗೆ ಮಾಡಿದಂಥ, ಈ ರಾಜ್ಯದ ಜನರಿಗೆ ಮಾಡಿದಂಥ ಅತಿ ದೊಡ್ಡ ಮೋ ಮೋಸ, ಅನ್ಯಾಯ. ಅದಕ್ಕೆ ಇದನ್ನು ನಾವು ಒಂದು ಸವಾಲಾಗಿ ಇದು ರೈತರು, ರೈತ ಸಂಘಟನೆ, ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ರಾಜ್ಯ ಪದಾಧಿಕಾರಿಗಳು, ನಾವೆಲ್ಲ ಜಿಲ್ಲೆ ಜಿಲ್ಲಾಧ್ಯಕ್ಷರುಗಳು ಒಂದನೇ ತಾರೀಕಿನ ದಿನ ನಮ್ಮ ನಮ್ಮೆಲ್ಲ ರೈತ ಸಂಘಟನೆ ತಗೊಂಡು ಆ ಒಂದು ಒಂದನೇ ತಾರೀಕಿನ ಡಿಸೆಂಬರ್ ತಾರೀ ಡಿಸೆಂಬರ್ ತಿಂಗಳದೊಳಗೆ ಏನು ಮಾಡ್ತಾರಲ್ಲ ಅವತ್ತಿನ ದಿನ ನಾವು ಇದು ಹೇಳ್ತಾರಲ್ಲ ಏನು ನಿಜವಾದಂಥ ಕ್ರಾಂತಿ ಇಲ್ಲಿ ಸ್ಟಾರ್ಟ್ ಆಗತ್ತೆ. ಈಗೇನು ಹೇಳಾಕತ್ತಿ ಡಿಸೆಂಬರ್ ಕ್ರಾಂತಿ, ನವಂಬರ್ ಕ್ರಾಂತಿ, ನಿಮ್ಗೆ ಮಾನ ಮರ್ಯಾದೆ ಐತಿಲ್ಲ ಅಂತ ಕೇಳ್ತೀವಿ ನಾವು. ಜನ ನೂರ ಎರಡು ಲಕ್ಷ ಎಂಬತ್ತ ನಾಲ್ಕು ಸಾವಿರ ಜನ ಇವತ್ತು ಉದ್ಯೋಗ ಕೊಡ್ರಿ ಅಂತ ಹೇಳ್ತೀವಿ. ಖಾಲಿ ಇದ್ದಂಥ ಉದ್ಯೋಗಗಳನ್ನ ನಿಮ್ಗೆ ಭರ್ತಿ ಮಾಡೋಕ್ಕಾಗಲಿ ಅಂದ್ರೆ ಯೋಗ್ಯತೆ ಏನು ಸರ್ಕಾರ ನಡ್ಸಕ್ಕೆ? ಅದಕ್ಕೆ ಯಾವುದೇ ಸರ್ಕಾರ ಇರ್ಬೋದು. ಇದು ಈಗ ವಿರೋಧ ಪಕ್ಷದವರು ಇದನ್ನು ಸುಮ್ಮನೆ ನಾಮಕಾವಾಸ್ತೆ ಅಲ್ಲ, ಇದು ನಾಳೆ ಅಧಿವೇಶನಕ್ಕೆ ಇದು ಏನು ಸರ್ಕಾರಕ್ಕಾಗಲಿ ಇವತ್ತು ವಿರೋಧ ಪಕ್ಷದವರಿಗೆ ನಾನು ವಿನಂತಿ ಮಾಡ್ತೇನೆ, ನೀವು ಇದ್ರ ಬಗ್ಗೆ ತೀರ್ಮಾನ ಮಾಡ್ಕೊಂಡು ಬೆಳಗಾವದ ಅಧಿವೇಶನಕ್ಕೆ ಬರಬೇಕು. ಇಲ್ಲ ಅಂತೇಳಿ ಅಂದ್ರೆ ಅಲ್ಲಿ ನಿಮ್ಗೆ ಯಾವುದೇ ನೈತಿಕತೆ ಇರೋಂಗಿಲ್ಲ. ನಾವೆಲ್ಲ ಏನು ಕಬ್ಬಿನ ಚಳವಳಿ ಮಾಡಿದ್ವಲ್ಲ, ಈಗ ಮೊನ್ನೆ ಏನು ಒಂದು ಹದಿನೈದು ದಿನ ಇಪ್ಪತ್ತೊಂದು ದಿನ ಏನು ಮಾಡಿದೀವಲ್ಲ, ನೀವು ಮೂರು ಸಾವಿರ ರೂಪಾಯಿ ಏನು ಕೊಡ್ತಾನಂತ ಹೇಳಿ ತಿಳ್ಕೊಂಡು ಕಾರ್ಖಾನೆಯವ್ರು ಹೇಳಿದ್ರಲ್ಲ, ನಾವು ಮೂರು ಸಾವಿರದ ಮೂರುನೂರು ರೂಪಾಯಿ ಸರ್ಕಾರ ನಿಗದಿ ಮಾಡುವಂಥ ಒಂದು ದೊಡ್ಡ ಹೋರಾಟ. ಅದು ಗುರ್ಲಾಪುರ ಇರ್ಬೋದು, ಮುಧೋಳ ಇರ್ಬೋದು, ಇವತ್ತು ಬೀದರ್, ಗುಲ್ಬರ್ಗ, ಇಡೀ ಉತ್ತರ ಕರ್ನಾಟಕ ತುಂಬ ಇವತ್ತು ಕಬ್ಬೆಳೆಗಾರ ಹೋರಾಟ ನಡೆಯಕತ್ತೈತಿ. ಗೋವಿನ ಜೋಳ ಬೆಳೆದಂಥ ರೈತರು ಎಮ್ ಎಸ್ ಪಿ ಒಳಗೆ ಖರೀದಿ ಮಾಡಿ ಏನು ಈ ಸರ್ಕಾರ ಏನು ಮಾಡಾಕತ್ತೈತಿ ಅಂತ ನಾವು ಕೇಳಾಕತ್ತಿದ್ವಿ. ಒಬ್ಬ ರೈತನ ರಕ್ಷಣೆ ಮಾಡೋಕ್ಕಾಗಂಗಿಲ್ಲ. ರೈತರ ಮಕ್ಕಳು ಇವತ್ತನ್ನು ನೇಮಕಾತಿ ಮಾಡ್ಕೋರಿ ಅಂತೇಳಿ ಅಂದ್ರೆ ಅವ್ರಿಗೆ ನೇಮಕಾತಿ ಮಾಡ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಮಾಡೋಕೆ ನೀವು ತಯಾರಿಲ್ಲ. ಮತ್ತು ನೀವು ಯಾವುದನ್ನು ಮಾಡ್ತೀರಿ ಹೇಳ್ರಿ. ಇವತ್ತು ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ನೀವು ಅವ್ರಿಗೆ ಮೂಲಭೂತ ಹಕ್ಕದಾವು ಪಡ್ಕೊಳ್ಳುವಂಥದ್ದು. ಇವತ್ತು ಶಿಕ್ಷಕರು, ನೀವು ಅತಿಥಿ ಉಪನ್ಯಾಸಕರನ್ನ ತಗೋತೀರಿ, ಅತಿಥಿ ಶಿಕ್ಷಕ, ನೀವು ಏನು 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 ನೈತಿಕತೆ ಐತೆ ಹೇಳ್ರಿ. ಇವ್ರಿಗೆ ಯಾವುದನ್ನು ಸಹಿತ ಸರ್ಕಾರ ನಡ್ಸೋಕೆ ಯೋಗ್ಯತೆ ಇಲ್ಲ. ಅದಕ್ಕೆ ನಾವು ಒಂದನೇ ತಾರೀಕಿನ ದಿನ ಇದು ಒಂದು ನಿರ್ಣಾಯಕ ಹೋರಾಟ ಮೊನ್ನೆನೋ ಮಾಡಿದಾರೆ ಅಂತೇಳಿ ಈಗ ಇವತ್ತು ನಾವು ಅದನ್ನು ನಮ್ಮ ರೈತ ಸಂಘಟನೆ ಪ್ರಮುಖರೆಲ್ಲ ಇವತ್ತು ತೀರ್ಮಾನ ಮಾಡಿದ್ದಾರೆ. ಒಂದನೇ ತಾರೀಕಿನ ದಿನ ಆ ಹೋರಾಟ ಏನು ಪ್ರಾರಂಭ ಆಕತ್ತಲ್ಲ, ಪ್ರಾರಂಭ ಆಕತಿ, ಅದು ಮುಗಿಯಂಗಿಲ್ಲ. ಎಲ್ಲಿ ತನಕ ಸರ್ಕಾರ ಆ ನೇಮಕಾತಿ ಆದೇಶ ಇವತ್ತೇನು ಅವು ಯಾವ್ಯಾವ ಪ್ರಾಧಿಕಾರಗಳನ್ನ ಮಾಡಿದ್ದಾರೆ ಇವ್ರು, ಅವ್ರು ಎದಕ್ಕೆ ಮತ್ತು ಅವ್ರಿಗೆಲ್ಲ ಯಾಕೆ ಇಟ್ಕೋಬೇಕು? ಪ್ರಾಧಿಕಾರನ ರದ್ದುಗೊಳಿಸ್ರಿ. ಆಮೇಲೆ ಸರ್ಕಾರ ಯಾವ ಥರ ನಡಿತೈತಿ ಅನ್ನುವಂಥ ಜನ ತೀರ್ಮಾನ ಮಾಡ್ತಾರೆ, ಹೆಂಗೆ ನಡಿಬೇಕು ಅನ್ನುವಂಥದ್ದನ್ನು ಜನ ಹೇಳ್ತಾರೆ. ಅದಕ್ಕೆ ಒಂದನೇ ತಾರೀಕಿನ ದಿನ ನಿಜವಾದಂಥ ಕರ್ನಾಟಕದೊಳಗೆ ಯುವಕರ ಮುಖಾಂತರ ರೈತರ ನೇತೃತ್ವದೊಳಗೆ ಒಂದು ಕ್ರಾಂತಿ ಆಕತೆ ಅಂತೇಳಿ ಸಂದರ್ಭದಾಗ.
ಸರ್, ಏನಾದರೂ ಪ್ರಶ್ನೆ?